Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಲೋಕಸಭಾ ಚುನಾವಣೆಗೆ ಕೌಂಟ್ ಡೌನ್ ಶುರುವಾಗ್ತಿದ್ದಾಗೆ ಯಾವ್ಯಾವ ಕ್ಷೇತ್ರದಿಂದ ಯಾವ್ಯಾವ ಕ್ಯಾಂಡಿಡೇಟ್ಗಳು ಕಣಕ್ಕಿಳಿತಾರೆ ಅನ್ನುವಂಥ ಚರ್ಚೆ ಬಹಳ ಜೋರಾಗಿದೆ. ಅದರಲ್ಲೂ ಕರ್ನಾಟಕದ ಕೆಲವೊಂದು ಲೋಕಸಭಾ ಸ್ಥಾನಗಳು ಸಾಕಷ್ಟು ಕಾರಣಗಳಿಂದ ಪ್ರತಿಷ್ಠೆಯಾಗಿದೆ, ಜೊತೆಗೆ ಜಿದ್ದಾಜಿದ್ದಿನ ಕ್ಷೇತ್ರ ಕೂಡ ಆಗಿದೆ. ಹಾಗೆ ಇಡೀ ಕರ್ನಾಟಕದಲ್ಲಿ ನೋಡೋದಾದ್ರೆ ಮಂಡ್ಯ ಅಂದ್ರೆ ಮಂಡ್ಯ ಅಂದ್ರೆ ಇಂಡಿಯಾ ಅನ್ನೋ ರೀತಿಯಲ್ಲಿ ಇಡೀ ದೇಶದ ಗಮನ ಸೆಳೆದಿದ್ದ ಲೋಕಸಭಾ ಕ್ಷೇತ್ರ. ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಲ್ಲಿ ಯಾವ ರೀತಿ ಪೈಪೋಟಿ ಇತ್ತು ಅನ್ನೋದನ್ನ ನಾವು ನೀವು ನೋಡಿದ್ದೇವೆ. ಹಾಗೆ ಈ ಬಾರಿ ಕೂಡ ಅದೇ ರೀತಿ ಜಿದ್ದಾಜಿದ್ದಿನ ಹೋರಾಟವನ್ನ ಇಲ್ಲಿ ನಿರೀಕ್ಷೆ ಮಾಡಲಾಗಿದೆ. ಕಳೆದ ಬಾರಿ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ವಲ್ಪ ಅನುಕಂಪದಲ್ಲೇ ಮತ್ತು ಬಿಜೆಪಿ ಬೆಂಬಲ ಜೊತೆಗೆ ಏಕಾಂಗಿಯಾಗಿ ಗೆದ್ದು ಬಂದಿದಂತಹ ಸುಮಲತಾ ಒಂದು ಕಡೆ ಆದ್ರೆ, ಸುಮಲತಾ ವಿರುದ್ಧ ಸೋತಿದ್ದ ನಿಖಿಲ್ ಕುಮಾರಸ್ವಾಮಿ ಮತ್ತೊಂದು ಕಡೆ. ಇನ್ನು ಎರಡು ಪಾರ್ಟಿಗಳ ನಡುವೆ ಅಥವಾ ಇಬ್ಬರು ಕ್ಯಾಂಡಿಡೇಟ್ಗಳ ನಡುವಿನ ಜಿದ್ದಾಜಿದ್ದಿಗೆ ಬೆಂಕಿ ಸುರಿದಿದಂತದ್ದು ಕಾಂಗ್ರೆಸ್. ಈ ರೀತಿ ಪರಿಸ್ಥಿತಿ ಇರುವಾಗ ಈ ಬಾರಿ ಮಂಡ್ಯದಲ್ಲಿ ಯಾರು ಅಖಾಡಕ್ಕಿಳಿತಾರೆ, ಯಾರಿಗೆ ಟಿಕೆಟ್ ಸಿಗುತ್ತೆ, ಯಾರು ಯಾರ ವಿರುದ್ಧ ಸೆಣಸ್ತಾರೆ ಅನ್ನುವಂಥ ಕುತೂಹಲ ಹೆಚ್ಚಾಗಿದೆ. ಆದ್ರೆ ಈ ಕುತೂಹಲಗಳ ನಡುವೆ ಸುಮಲತಾ ಮತ್ತೊಮ್ಮೆ ಮಂಡ್ಯದಿಂದ ಸ್ಪರ್ಧೆ ಮಾಡೇ ಮಾಡ್ತಾರೆ ಅನ್ನುವಂತಹ ಜಡ್ಜ್ಮೆಂಟ್ ಬರೋ ಹೊತ್ತಿಗೆ ಇಡೀ ರಾಜ್ಯ ರಾಜಕಾರಣದಲ್ಲಿ ಸಿಕ್ಕಂತ ಒಂದು ಟ್ವಿಸ್ಟ್ ಅದು ಬಿಜೆಪಿ ಮತ್ತು ಜೆಡಿಎಸ್ ನ ಮೈತ್ರಿ. ಸ್ನೇಹಿತರೆ, ಬಿಜೆಪಿ ಮತ್ತು ಜೆಡಿಎಸ್ ನ ಮೈತ್ರಿಯ ಜೊತೆಗೆ ಎಲ್ಲಾ ಲೆಕ್ಕಾಚಾರಗಳಿಗೂ ಉಲ್ಟಾ ಆಯ್ತು. ಒಂದ್ ಕಡೆ ಕಾಂಗ್ರೆಸ್ ಇಂಡಿಯಾ ಜೊತೆ ಹೋದ್ರೆ, ಇಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮಂಡ್ಯ ಜೊತೆ ಹೋಗೋದಕ್ಕೆ ರೆಡಿಯಾಗಿದೆ. ಜೊತೆಗೆ ಇಲ್ಲಿ ಈಗ ಕ್ಷೇತ್ರ ಹಂಚಿಕೆ ಮತ್ತು ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಎರಡೂ ಪಕ್ಷಗಳು ಹೊಂದಾಣಿಕೆಗೆ ಬರಬೇಕಾಗಿದೆ. ಬಹಳ ಮುಖ್ಯವಾಗಿ ಇಲ್ಲಿ ಸುಮಲತಾ ಅವರಿಗೆ ಈಗಿನ ಪರಿಸ್ಥಿತಿ ಏನು ಅಂತ, ಯಾಕೆಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಮಲತಾ ಗೆದ್ದ ನಂತರ ಬಿಜೆಪಿಗೆ ಅವರು ಬಹಿರಂಗವಾಗಿ ಬೆಂಬಲವನ್ನು ಘೋಷಣೆ ಮಾಡಿದ್ರು. ಎಲ್ಲಾ ಸಂದರ್ಭದಲ್ಲಿ ಕೂಡ ಬಿಜೆಪಿ ಜೊತೆ ಗುರುತಿಸಿಕೊಂಡಿದ್ರು. ಆದ್ರೆ ಈಗ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಮಂಡ್ಯದ ಅಭ್ಯರ್ಥಿ ಯಾರು? ಒಂದು ಕಡೆಯಿಂದ ಕುಮಾರಸ್ವಾಮಿ ಅವರೇ ಮಂಡ್ಯದ ಅಭ್ಯರ್ಥಿ ಆಗ್ಬೇಕನ್ನುವಂತ ಆಸೆ, ಮತ್ತೊಂದು ಕಡೆಯಿಂದ ನಿಖಿಲ್ ಕುಮಾರ್ ಕುಮಾರಸ್ವಾಮಿ ಅವರಿಗೆ ಇನ್ನೊಂದು ಅವಕಾಶವನ್ನು ಕೊಡ್ಬೇಕೆನ್ನುವಂತ ಒತ್ತಾಸೆ, ಮತ್ತೊಂದು ಕಡೆ ಮಂಡ್ಯವನ್ನ ನಾನು ಬಿಡೋದಿಲ್ಲ ಅನ್ನುವಂತ ಸುಮಲತಾ ಅವರ ಪಟ್ಟು. ಹೀಗಾಗಿ ಯಾರಿಗೆ ಅಖಾಡ ಅನ್ನುವಂಥದ್ದು. ಒಂದು ಹಂತದಲ್ಲಿ ಸುಮಲತಾ ಅವರು ಮಂಡ್ಯದ ಹಿಡಿತವನ್ನು ತಪ್ಪಿಸಿಕೊಳ್ಬಾರ್ದು ಮತ್ತು ಮಂಡ್ಯದಲ್ಲಿ ಅಖಾಡಕ್ಕೆ ಇಳಿಬೇಕನ್ನೋ ಕಾರಣಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ್ರು. ಅಮಿತ್ ಶಾ ಅವರನ್ನ, ಮೋದಿ ಅವರನ್ನ, ನಡ್ಡಾ ಅವರನ್ನ ಎಲ್ಲರನ್ನು ಕೂಡ ಭೇಟಿ ಮಾಡಿದ್ರು. ಜೊತೆಗೆ ಬಿಜೆಪಿ ಕೂಡ ಅವರನ್ನ ಬಿಟ್ಕೊಡೋದಕ್ಕೆ ಮನ್ಸಿಲ್ಲ, ಆದ್ರೆ ಮಂಡ್ಯ ಕೂಡ ಅವರಿಗೆ ಕೊಡೋದಕ್ಕೆ ಇಷ್ಟ ಇಲ್ಲ. ಹೀಗಾಗಿ ಬೆಂಗಳೂರು ಉತ್ತರವನ್ನ ಸುಮಲತಾ ಅವರಿಗೆ ಅಖಾಡ ಕ್ಷೇತ್ರವಾಗಿ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನ ನಡೆಸಲಾಯಿತು. ಸುಮಲತಾ ಅವರು ಬೆಂಗಳೂರು ಉತ್ತರದಿಂದ ಕಣಕ್ಕೆ ಇಳಿಬೇಕು ಅಂತ, ಯಾಕೆಂದ್ರೆ ಬೆಂಗಳೂರು ಉತ್ತರ ಬಿಜೆಪಿಯ ಭದ್ರಕೋಟೆ, ಹೀಗಾಗಿ ಸದ್ಯಕ್ಕೆ ಅಲ್ಲಿ ತೊಂದರೆ ಇಲ್ಲ ಅನ್ನೋ ಮಟ್ಟಿಗೆ ಬಂದಿತ್ತು. ಆದ್ರೆ ಸುಮಲತಾ ಮಾತ್ರ ಎಲ್ಲದಕ್ಕೂ ಇಲ್ಲಿ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ.
ತಾನು ಕಾಂಗ್ರೆಸ್ಗೂ ಹೋಗುದಿಲ್ಲ ಅಥವಾ ಬಿಜೆಪಿಗೂ ಸೇರ್ಕೊಳ್ಳೋದಿಲ್ಲ, ಜೆಡಿಎಸ್ ಜೊತೆಗೂ ಕಾಂಪ್ರಮೈಸ್ ಆಗೋದಿಲ್ಲ ಅನ್ನುವಂತಹ ಸೂಚನೆ ಕೊಟ್ಟಿರುವ ಸುಮಲತಾ ಮಂಡ್ಯ ಬಿಟ್ಟು ನಾನೆಲ್ಲೂ ಹೋಗೋದಿಲ್ಲ ಅನ್ನುವಂಥದನ್ನ ಬಹಳ ಸ್ಪಷ್ಟಪಡಿಸಿದ್ದಾರೆ. ಅಂದ್ರೆ ಈ ಬಾರಿ ಬಹುತೇಕ ಮಂಡ್ಯದಿಂದ ಅವರು ಪಕ್ಷೇತರರಾಗಿ ಮತ್ತೆ ಅಖಾಡಕ್ಕಿಳಿಯುವಂಥದ್ದು ಸ್ಪಷ್ಟವಾಗಿದೆ. ಸ್ನೇಹಿತರೆ, ಸುಮಲತಾ ಅವರ ಈ ನಿರ್ಧಾರಕ್ಕೆ ಒಂದು ವೇದಿಕೆಯಾಗಿದ್ದು ದರ್ಶನ್ ಅವರ ಡಿ ಬಾಸ್ ಬೆಳ್ಳಿ ಹಬ್ಬ ಶ್ರೀರಂಗಪಟ್ಟಣದಲ್ಲಿ ಇತ್ತೀಚೆಗೆ ನಡೆಯಿತು. ನೀವು ಕೂಡ ಈ ಕಾರ್ಯಕ್ರಮ ನೋಡಿರ್ತೀರಿ. ಈ ಸಂದರ್ಭದಲ್ಲಿ ಮಂಡ್ಯ ಜನರ ಮುಂದೆ ಮಾತನಾಡಿದಂತಹ ಸುಮಲತಾ ಬಹಳ ಸ್ಪಷ್ಟವಾಗಿ ಒಂದು ಮಾತನ್ನ ಹೇಳಿದ್ರು. ನಾನು ಯಾವುದೇ ಕಾರಣಕ್ಕೂ ಮಂಡ್ಯದಿಂದ ಹೊರಗಡೆ ಹೋಗ್ತಾ ಇಲ್ಲ, ನನಗೆ ಮಂಡ್ಯನೇ ತವರು ಮನೆ, ಮಂಡ್ಯನೇ ಎಲ್ಲವೂ, ಅಂಬರೀಷ್ ಕೂಡ ಇಲ್ಲಿಯೇ ಕಾಯಕ ಮಾಡಿದ್ದವರು, ಹಾಗೆ ಮಂಡ್ಯ ಅಂದ್ರೆ ಅದು ನಮಗೆ ತವರು ಮನೆ ಇದ್ದ ಹಾಗೆ, ನಾವು ಯಾವುದೇ ಕಾರಣಕ್ಕೂ ಮಂಡ್ಯದಿಂದ ದೂರ ಹೋಗೋದಿಲ್ಲ ಅನ್ನುವಂತಹ ಬಹಳ ಸ್ಪಷ್ಟವಾದ ಮೆಸೇಜ್ ಅನ್ನ ಸ್ಟೇಜ್ ಮೇಲೆ ಹೇಳಿದ್ದಾರೆ. ಇದರ ಜೊತೆಗೆ ಸುಮಲತಾ ಮಂಡ್ಯದಿಂದ ಪಕ್ಷೇತರರಾಗಿ ಕಣಕ್ಕಿಳಿಯುವಂತದ್ದು ಸ್ಪಷ್ಟ ಆಗಿದೆ. ಹಾಗೆ ಕಾಂಗ್ರೆಸ್ ತಾನು ಎಳ್ಕೊಂಡು ಅವರಿಗೆ ಅಲ್ಲೊಂದು ಅವಕಾಶ ಕೊಡಬೇಕು ಅಂತ ಪ್ರಯತ್ನ ಮಾಡಿತ್ತು, ಆ ಅವಕಾಶ ಕೂಡ ಈಗ ಹೋಗಿದೆ. ಆದ್ರೆ ಈಗಿರುವಂತ ಪ್ರಶ್ನೆ, ಇಲ್ಲಿಗ ತ್ರಿಕೋನ ಪೈಪೋಟಿ ಖಂಡಿತವಾಗಿ ಇರುತ್ತೆ. ಸುಮಲತಾ ವರ್ಸಸ್ ಬಿಜೆಪಿ ಒಂದು ಕಡೆ ಆದ್ರೆ ಸುಮಲತಾ ವರ್ಸಸ್ ಜೆಡಿಎಸ್ ಅಂದ್ರೆ ಜೆಡಿಎಸ್ ಮತ್ತು ಬಿಜೆಪಿ ಎರಡೂ ಪಾರ್ಟಿ ಸೇರಿ ಒಬ್ಬರೇ ಅಭ್ಯರ್ಥಿಯನ್ನು ಕಣಕ್ಕಿಳಿಸೋದು ಗ್ಯಾರಂಟಿ. ಆದ್ರೆ ಅದು ಕುಮಾರಸ್ವಾಮಿ ಆಗಿರ್ಬೋದು, ನಿಖಿಲ್ ಕುಮಾರಸ್ವಾಮಿ ಆಗಿರ್ಬೋದು, ಅಥವಾ ಬೇರೆ ಯಾರಾದ್ರೂ ಆಗಿರ್ಬೋದು. ಆದ್ರೆ ಬಹುತೇಕ ಜೆಡಿಎಸ್ ಕಡೆಗೆ ಮಂಡ್ಯ ಸಿಗುವಂತದ್ದು ದಟ್ಟವಾಗಿದೆ. ಮತ್ತೊಂದ್ ಕಡೆ ಕಾಂಗ್ರೆಸ್ ಕೂಡ ಅಲ್ಲಿ ಅಭ್ಯರ್ಥಿಯನ್ನ ಡಿಕ್ಲೇರ್ ಮಾಡೋದಕ್ಕೆ ಈಗಾಗಲೇ ತಯಾರಿಗಳನ್ನ ನಡೆಸ್ಕೊಂಡಿದೆ. ಹೀಗಾಗಿ ಅಲ್ಲಿ ಈಗ ಸುಮಲತಾ ವರ್ಸಸ್ ಬಿಜೆಪಿ ಅಥವಾ ಜೆಡಿಎಸ್ ಅದು ಎರಡು ಸೇರಿ ಒಂದು ಮೈತ್ರಿ, ಮತ್ತೊಂದ್ ಕಡೆ ಕಾಂಗ್ರೆಸ್. ಈಗ ಸೊ ತ್ರಿಕೋನ ಮೈತ್ರಿಕೂಟ, ಇಲ್ಲಿ ತ್ರಿಕೋನ ಸ್ಪರ್ಧೆ ಇಲ್ಲಿ ಏರ್ಪಡುತ್ತೆ. ಆದ್ರೆ ಇದರಿಂದ ಬಹುತೇಕ ಓಟ್ ಓಟ್ಗಳು ಹಂಚಿ ಹೋಗುತ್ತೆ. ಯಾರಿಗೂ ಕೂಡ ಅಷ್ಟು ಸುಲಭವಾಗಿ ಗೆಲುವು ದಕ್ಕಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಸುಮಲತಾ ಅವರು ಕಂಟೆಸ್ಟ್ ಮಾಡೋದ್ರಿಂದ ಸಹಜವಾಗಿ ಬಿಜೆಪಿಯ ಮತಗಳು ಒಂದಷ್ಟು ಹೋಗ್ತವೆ. ಕಾಂಗ್ರೆಸ್ಗೆ ಇಲ್ಲಿ ಸ್ಪರ್ಧೆ ಮಾಡೋದಕ್ಕೂ ಕೂಡ ಸಾಕಷ್ಟು ಕಷ್ಟ ಇದೆ. ಮತ್ತು ಆ ಮೈತ್ರಿ ಬಣದಿಂದ ಯಾರೇ ಬಂದ್ರು, ಅದು ಬಿಜೆಪಿ ಆಗ್ಲಿ ಜೆಡಿಎಸ್ ಆಗ್ಲಿ, ಯಾರೇ ಬಂದ್ರು ಕೂಡ ಇಲ್ಲಿ ವೋಟ್ ಶೇರಿಂಗ್ ಬಿಸಿಯನ್ನ ಎದುರಿಸಬೇಕಾಗತ್ತೆ. ಸ್ನೇಹಿತರೆ, ಒಟ್ಟಾರೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಡೆ ಮಂಡ್ಯದನ್ನ ಬಿಟ್ಕೊಡೋದಕ್ಕೆ ಅಷ್ಟು ಸುಲಭವಾಗಿ ರೆಡಿ ಇಲ್ಲ. ಬಹುತೇಕ ಕುಮಾರಸ್ವಾಮಿ ಅವರು ಅಖಾಡಕ್ಕೆ ಇಳಿಯೋದು ಇಲ್ಲಿ ಖಚಿತ. ಆದ್ರೆ ಸುಮಲತಾ ಅವರನ್ನ ಮಲ ಮನವೊಲಿಸುವಂತಹ ಮತ್ತೊಂದು ಅಂತಿಮ ಹಂತದ ಕಸರತ್ತು ಸುತ್ತು ನಡೀತಾ ಇದೆ. ಇದರಲ್ಲಿ ಏನಾದ್ರೂ ರಾಷ್ಟ್ರೀಯ ನಾಯಕರು ಸಕ್ಸಸ್ ಆದ್ರೆ ಸುಮಲತಾ ಅವರಿಗೆ ಇಲ್ಲಿ ಒಂದು ಕಾಂಪ್ರಮೈಸ್ ಆಗ್ಬೇಕಾಗತ್ತೆ. ಅದರ ಹೊರತಾಗಿ ಮಂಡ್ಯದಿಂದಲೇ ಸುಮಲತಾ ಏನಾದ್ರೂ ಸ್ಪರ್ಧೆ ಮಾಡಿದ್ರೆ ಖಂಡಿತ ಮಂಡ್ಯ ಇಂಡಿಯಾದಲ್ಲಿ ಮತ್ತೊಮ್ಮೆ ಸದ್ದು ಮಾಡುತ್ತೆ. ಸ್ನೇಹಿತರೆ, ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತಹ ಅತಿ ಶೀಘ್ರದ ಅಪ್ಡೇಟ್ಗಳನ್ನ, ವಿಶೇಷ ಸ್ಟೋರಿಗಳನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆಶೀರ್ವದಿಸಿ. ಧನ್ಯವಾದಗಳು.